Karnataka ದ ಎಲ್ಲ ನನ್ನ ಭಾವಿ ಶಿಕ್ಷಕ ಮಿತ್ರರಿಗೆ Shivu class corner YouTube ಚಾನಲ್ಗೆ ಆತ್ಮೀಯ ಸ್ವಾಗತ ಸ್ನೇಹಿತರೆ. ಇಂದಿನ ಒಂದು ವಿಡಿಯೋ ವಿಶೇಷವಾಗಿ ಡಿ ಎಡ್ ಮತ್ತು ಬಿ ಎಡ್ ಮುಗಿಸಿರುವಂತಹ ಪ್ರಾಕ್ಷಿ ಪ್ರಶಿಕ್ಷಣಾರ್ಥಿಗಳ ಟಿ ಇ ಟಿ ಪರೀಕ್ಷೆಯ ಕುರಿತಾದಂತಹ ಒಂದು ವಿಶೇಷವಾದಂತಹ ವಿಡಿಯೋ ಇದಾಗಿದೆ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ how to crack T E T in first attempt ಎನ್ನುವಂತಹ ಒಂದು ಮಾಹಿತಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡಲಿದ್ದೇನೆ. ಈ ವಿಡಿಯೋ ಮೂರು ರೀತಿಯ ವಿದ್ಯಾರ್ಥಿಗಳಿಗೆ ನೆರವಾಗಲಿದೆ ಎನ್ನುವಂತಹ ಒಂದು ಮಾಹಿತಿಯನ್ನು ನಿಮ್ಮ ಗಮನಕ್ಕೆ ತರಬಯಸ್ತಾ ಇದ್ದೇನೆ. ಏನೆಂದರೆ, ಮೊದಲ ಬಾರಿ ಟಿ ಇ ಟಿಯನ್ನು ಎದುರಿಸುವಂತಹ ವಿದ್ಯಾರ್ಥಿಗಳು, ಈಗಾಗಲೇ ಪರೀಕ್ಷೆಯನ್ನು ಬರೆದುಬಿಟ್ಟು ಎರಡರಿಂದ ಮೂರು ಅಂಕಗಳಿಂದ ಟಿ ಇ ಟಿ ಪರೀಕ್ಷೆಯನ್ನು ಎಲಿಜಿಬಲ್ ಆಗದೇ ಇರುವಂತಹ ವಿದ್ಯಾರ್ಥಿಗಳಿಗೆ, ಈಗಾಗಲೇ ಟಿ ಇ ಟಿಯನ್ನು ಬರೆದುಬಿಟ್ಟು ಎಲಿಜಿಬಲ್ ಆಗಿದ್ದಾರೆ, ಆದರೆ ಅವರ ಒಂದು ಅಂಕಗಳು ಹೆಚ್ಚು ಆಗ್ತಾ ಇಲ್ಲ, ಜಸ್ಟ್ ಎಲಿಜಿಬಲ್ ಆಗಿದ್ದಾರೆ ಎನ್ನುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋ. ಜೊತೆಗೆ ತುಂಬ ಹೆಚ್ಚು ಸ್ಕೋರ್ಗಳನ್ನು ಮಾಡ್ಕೊಂಬಿಟ್ಟು, ಬ್ಯಾಕಪ್ ಸ್ಕೋರ್ ಕಡಿಮೆ ಇದೆ, ತುಂಬ ಹೆಚ್ಚು ಸ್ಕೋರನ್ನು ಮಾಡ್ಕೊಂಬಿಟ್ಟು ಸಿ ಇ ಟಿ ಎಕ್ಸಾಮನ್ನು ಕ್ಲಿಯರ್ ಮಾಡುವಂತಹ ಒಂದು ಪ್ರಯತ್ನದಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಟಾಪರ್ ಅಟ್ ಹತ್ತತ್ರ ಒನ್ ಟ್ವೆಂಟಿ ಪ್ಲಸ್ ಮಾರ್ಕ್ಸನ್ನು ಹೇಗೆ ಟಿ ಇ ಟಿ ಎಕ್ಸಾಮಲ್ಲಿ ಪಡಿಬೇಕು ಎನ್ನುವಂತಹ ಮೂರು ರೀತಿಯಂತಹ ಮೂರು ರೀತಿಯ ಒಂದು ಆಸ್ಪಿರೆಂಟ್ಗಳಿಗೆ ಈ ವಿಡಿಯೋ ನೆರವಾಗಲಿದೆ. ಸ್ನೇಹಿತರೆ, ನಾನು ಟಿ ಇ ಟಿ ಎಕ್ಸಾಮ್ಗೆ ಕುರಿತಾದಂತಹ ಒಂದು ಸ್ಟ್ರಾಟಜಿ ಟಿಪ್ಸ್ಗಳನ್ನು ಹೇಳೋಕ್ಕೆ ಅರ್ಹತೆ ಏನಿದೆ ಅನ್ನೋದಾದರೆ, ಸ್ನೇಹಿತರೆ, ನಾನು ಮೊದಲ ಬಾರಿಗೆ ಏನು ಮೊದಲ ಪ್ರಯತ್ನದಲ್ಲೇ ಒಂದು ಟಿ ಇ ಟಿ ಎಕ್ಸಾಮನ್ನು ಕ್ಲಿಯರ್ ಮಾಡಿರ್ತೇನೆ. ಎರಡು ಸಾವಿರದ ಒಂದು ಹದಿನಾಲ್ಕರಲ್ಲಿ ಏನು ಹದಿನಾಲ್ಕು ಹದಿನೈದರಲ್ಲಿ ನೋಟಿಫಿಕೇಷನ್ ಹೊರ ಹೊರಬಿದ್ದಿತ್ತಲ್ಲ, ಆ ಒಂದು ಅಟೆಂಪ್ಟಲ್ಲೇ ಮೊದಲ ಪ್ರಯತ್ನದಲ್ಲೇ ಪೇಪರ್ ಒನ್ ಮತ್ತು ಪೇಪರ್ ಟು ಟಿ ಇ ಟಿಯನ್ನು ಕ್ಲಿಯರ್ ಮಾಡಿಬಿಟ್ಟು ಟೀಚರ್ ಎಕ್ಸಾಮನ್ನು ಸಿ ಇ ಟಿ ಎಕ್ಸಾಮನ್ನು ಕೂಡ ಮೊದಲ ಪ್ರಯತ್ನದಲ್ಲಿ ಕ್ಲಿಯರ್ ಮಾಡಿಬಿಟ್ಟು ನಾನು ಕ್ಲಿಯರ್ ಮಾಡಿದಂತಹ ಒಂದು ಅನುಭವ ಇದೆ. ಹಾಗಾಗಿ ನಾನು ಈ ವಿಡಿಯೋವನ್ನು ಮಾಡಲಿದ್ದೇನೆ. Because ನನ್ನ ಒಂದು ಅನುಭವದಲ್ಲಿ ಟಿ ಇ ಟಿ ಎಕ್ಸಾಮ್ ಅಂತಕ್ಕಂಥದ್ದು ಇದು ಅತ್ಯಂತ ಸುಲಭವಾಗಿ ಕ್ಲಿಯರ್ ಮಾಡುವಂತಹ ಒಂದು ಎಕ್ಸಾಮ್ ಆಗಿದೆ. ಬನ್ನಿ, ಮೊದಲ ಪ್ರಯತ್ನದಲ್ಲಿ ಹೇಗೆ ಟಿ ಇ ಟಿ ಎಕ್ಸಾಮನ್ನು ಕ್ಲಿಯರ್ ಮಾಡಬಹುದು ಎನ್ನುವಂತಹ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಯಾವುದೇ ಒಂದು ಪರೀಕ್ಷೆಯನ್ನು ನನ್ನ ಒಂದು ಹತ್ತು ವರ್ಷದ ಸ್ಪರ್ಧಾತ್ಮಕ ಒಂದು ಪರೀಕ್ಷೆಗಳ ಬರೆದ ಅನುಭವದ ಆಧಾರದ ಮೇಲೆ ಯಾವುದೇ ಒಂದು ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕಾದ್ರೆ ಆ ಎಕ್ಸಾಮ್ನ ಪ್ಯಾಟರ್ನ್ ನಿಮಗೆ ತುಂಬ ಗೊತ್ತಿರಬೇಕಾಗುತ್ತೆ. ಆ ಎಕ್ಸಾಮ್ನ ಪ್ಯಾಟರ್ನು ಮೂಲಭೂತವಾಗಿ ಗೊತ್ತಿರಬೇಕಾಗುತ್ತೆ. ಪ್ಯಾಟರ್ನ್ ಈಗ ಯಾವುದೇ ಒಬ್ಬ ಪ್ರವಾಸಿಗ ಅಥವಾ ಪ್ರಯ ಪಯಣಿಗ ಒಂದು ಊರಿಗೆ ಹೋಗಬೇಕಾದ್ರೆ ಆ ಊರಿಗೆ ಯಾವ ದಾರಿ ಹೋಗುತ್ತೆ ಎನ್ನುವಂತಹ ಒಂದು ಅರಿವಿರಬೇಕಾಗುತ್ತೆ. ಆ ಅರಿವಿದ್ದಾಗ ಮಾತ್ರ ಆ ಒಂದು ಸ್ಥಾನವನ್ನು ಅಥವಾ ಆ ಗಮ್ಯ ಸ್ಥಾನವನ್ನು ತಲುಪಬಹುದಾಗಿದೆ. ಹಾಗಾಗಿ ಈ ಪರೀಕ್ಷೆಯ ಪ್ಯಾಟರ್ನ್ ಹೇಗಿರುತ್ತೆ ಎನ್ನುವುದನ್ನು ಮೊಟ್ಟ ಮೊದಲು ಯಾರೆಲ್ಲ kset ಎಕ್ಸಾಮನ್ನು K T E T ಏನು tet ಎಕ್ಸಾಮನ್ನು ಬರೀತಾ ಇದ್ದೀರಲ್ಲ ಅವ್ರು ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಮುಂದೆ ಮುಂದಿನ ಸ್ಲೈಡಲ್ಲಿ ಡೀಟೇಲಾಗಿ ಹೇಳ್ತೀನಿ ನೋಡಿ. ಇಲ್ಲಿ K T E T Karnataka T E T exam ಇದೆಯಲ್ಲ, ಇದು ಪೇಪರ್ ಒನ್ ಮತ್ತು ಪೇಪರ್ ಟೂ ಅಂತ ಬರುತ್ತೆ. ಪೇಪರ್ ಒನ್ ಮತ್ತು ಪೇಪರ್ ಟೂ ಅಂತ ಬರುತ್ತೆ. ಇದರ ಪ್ಯಾಟರ್ನ್ ಹೇಗಿರುತ್ತೆ ಅನ್ನೋದನ್ನು ತಿಳ್ಕೊಳ್ಬೇಕಾಗುತ್ತೆ. ಪೇಪರ್ ಒನ್ ಪ್ಯಾಟರ್ನ್ ಹೇಗಿದೆ, ಪೇಪರ್ ಟು ಪ್ಯಾಟರ್ನ್ ಹೇಗಿದೆ, ಯಾವ ಯಾವ ವಿಷಯಗಳಿಂದ ಎಷ್ಟೆಷ್ಟು ಅಂಕಗಳನ್ನು ಕೇಳ್ತಾರೆ ಅಂತಕ್ಕಂಥದ್ದನ್ನು ಯಾವ ಮಾಹಿತಿಯನ್ನು ಒಳಗೊಂಡಿರುತ್ತಲ್ಲ ಅದೇ ಎಕ್ಸಾಮ್ ಪ್ಯಾಟರ್ನ್. ಈ ಒಂದು ಪ್ಯಾಟರ್ನ್ ಅಂತಕ್ಕಂಥದ್ದು ಬೇರೆ ಬೇರೆ ಎಕ್ಸಾಮ್ಗಳಿಗೆ ಬೇರೆ ಬೇರೆ ಪ್ಯಾಟರ್ನ್ ಆಗಿರುತ್ತೆ. ಉದಾಹರಣೆ, ನಾವು kset ಎಕ್ಸಾಮ್ ತೊಗೊಂಡ್ರೆ ಆ ಎಕ್ಸಾಮ್ ಪ್ಯಾಟರ್ನೇ ಬೇರೆ ಇರುತ್ತೆ, kas exam ತೊಗೊಂಡ್ರೆ ಆ ಎಕ್ಸಾಮ್ ಪ್ಯಾಟರ್ನೇ ಬೇರೆ ಇರುತ್ತೆ, ಸಿ ಟಿ ಟೀಚರ್ ಎಕ್ಸಾಮ್ ತೊಗೊಂಡ್ರೆ ಆ ಎಕ್ಸಾಮ್ನ ಪ್ಯಾಟರ್ನೇ ಬೇರೆ ಬೇರೆ ಇರುತ್ತೆ. ಹಾಗಾಗಿ ನಾವು ಮೊದಲು ಯಾವ ಪರೀಕ್ಷೆಯನ್ನು ಬರಿತಾ ಇದ್ದೀವೋ ಅದರ ಪ್ಯಾಟರ್ನನ್ನು ತಿಳ್ಕೊಳ್ಬೇಕಾಗುತ್ತೆ. ಈಗ ನಾವು ಟಿ ಇ ಟಿಯ ಪ್ಯಾಟರ್ನನ್ನು ತಿಳ್ಕೊಳ್ಳೋಣ. ಮೊದಲ ಒಂದು ಏನು ಮುಖ್ಯವಾದಂತಹ ಒಂದು ಅಂಶ ಏನು ಅಂತಂದರೆ ಈ ಟಿ ಇ ಟಿಯ ಪ್ಯಾಟರ್ನನ್ನು ತಿಳ್ಕೊಳ್ಬೇಕಾಗುತ್ತೆ. ನೋಡಿ ಸ್ನೇಹಿತರೆ, Karnataka T E T exam pattern ಬಗ್ಗೆ ನೋಡೋಣ. ಇದು Karnataka T E T paper one is candidates willing to teach class. ಈ ಒಂದು ಪೇಪರ್ ಒನ್ ಎಕ್ಸಾಮನ್ನು ಯಾರು ಬರೀತಾರೋ, ಕ್ಲಿಯರ್ ಮಾಡ್ತಾರೋ ಅವರು Karnataka ದ ಸರ್ಕಾರಿ ಶಾಲೆಗಳಲ್ಲಿ, ಗೌರ್ಮೆಂಟ್ ಸ್ಕೂಲ್ಗಳಲ್ಲಿ ಒಂದರಿಂದ ಐದನೇ ತರಗತಿಯ ಶಿಕ್ಷಕರಾಗಿ ನೇಮಕಗೊಳ್ತಾರೆ. T E T exam pattern for paper one in terms the number of questions, section, maximum ಇಲ್ಲೆಲ್ಲ ನೀಡಲಾಗಿದೆ ನೋಡಿ. ಇಲ್ಲಿ T E T exam pattern for paper one in term of number ಇವೆಲ್ಲ ನೋಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಸಬ್ಜೆಕ್ಟ್ಗಳನ್ನು ನೀಡಲಾಗಿದೆ. ಒಂದು ಪೇಪರ್ ಒನ್ನಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಸೈಕಾಲಜಿ ಅಂತ ಇರುತ್ತೆ, ಶೈಕ್ಷಣಿಕ ಮನೋವಿಜ್ಞಾನ ಮತ್ತು ಪೆಡಗಾಗಿ ಅಂತ ಇರುತ್ತೆ. ಇಲ್ಲಿ ಮೂವತ್ತು ಪ್ರಶ್ನೆಗಳಿರ್ತವೆ. ಎಷ್ಟು? ಮೂವತ್ತು ಪ್ರಶ್ನೆಗಳು. ಮೂವತ್ತು ಪ್ರಶ್ನೆಗಳಿಗೆ ಮೂವತ್ತು ಅಂಕಗಳಿರುತ್ತೆ. ಇನ್ನು ಇಲ್ಲಿ ಯಾವ್ಯಾವ ವಿಷಯಗಳಿರುತ್ತೆ ಅನ್ನೋದನ್ನು ತಿಳ್ಕೊಳ್ಳೋದೇ ಎಕ್ಸಾಮ್ ಪ್ಯಾಟರ್ನು. ಈ ಪೇಪರ್ ಒನ್ ಪತ್ರಿಕೆಯಲ್ಲಿ ಒಂದರಿಂದ ಐದನೇ ತರಗತಿ ವಿದ್ಯಾರ್ಥಿಗಳು ಏನು ಬೋಧನೆ ಮಾಡುವಂತಹ ಶಿಕ್ಷಕರಾಗುವಂತಹ ಒಂದು ಆಸ್ಪಿರೆಂಟ್ಗಳು ಈ ಪೇಪರನ್ನು ಕ್ಲಿಯರ್ ಮಾಡಬೇಕಾಗುತ್ತೆ. ಇಲ್ಲಿ ಚೈಲ್ಡ್ ಡೆವಲಪ್ಮೆಂಟ್ ಇರುತ್ತೆ ಆ್ಯಂಡ್ ಪೆಡಗಾಗಿ ಇರುತ್ತೆ. ಮೂವತ್ತು ಕ್ವಶನ್ಸು, ಮೂವತ್ತು ಮಾರ್ಕ್ಸು. ಇನ್ನು ಲ್ಯಾಂಗ್ವೇಜ್ ಒನ್ ಅಂತ ಇರುತ್ತೆ. ಲ್ಯಾಂಗ್ವೇಜ್ ಒನ್ ನೀವು ಕನ್ನಡ ಭಾಷೆಯನ್ನು ಮೊದಲ ಭಾಷೆಯಾಗಿ ಅಧ್ಯಯನ ಮಾಡಿದರೆ ನಿಮಗೆ ಕನ್ನಡ ಭಾಷೆ ಇರುತ್ತೆ. ಇಲ್ಲಿ ಮೂವತ್ತು ಪ್ರಶ್ನೆ, ಮೂವತ್ತು ಅಂಕಗಳು. ಇನ್ನು ಲ್ಯಾಂಗ್ವೇಜ್ ಟು ನಾವು ಇಂಗ್ಲೀಷನ್ನು ಅಧ್ಯಯನ ಮಾಡಿರ್ತೀವಿ. ಇಲ್ಲಿ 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 ಸಹ ಎಷ್ಟಿರುತ್ತೆ? ಮೂವತ್ತು ಪ್ರಶ್ನೆಗಳು ಮತ್ತು ಮೂವತ್ತು ಅಂಕಗಳಿರುತ್ತೆ. ಇನ್ನು ಪೇಪರ್ ಒನ್ಗೆ ಸಂಬಂಧಪಟ್ಟಂತೆ ಮ್ಯಾಥಮೆಟಿಕ್ಸ್ ಇರುತ್ತೆ, ಗಣಿತ ವಿಷಯ ಇರುತ್ತೆ. ಈ ಗಣಿತ ವಿಷಯದಲ್ಲಿ ಮೂವತ್ತು ಪ್ರಶ್ನೆಗಳು ಮತ್ತು ಮೂವತ್ತು ಅಂಕಗಳಿರುತ್ತೆ.
ಇನ್ನು ಎನ್ವಿರಾನ್ಮೆಂಟ್ ಸ್ಟಡೀಸ್ ಅಂತ ಹೇಳಿರುತ್ತೆ, ಪರಿಸರ ಅಧ್ಯಯನ. ಇಲ್ಲಿ ಸಹ ಮೂವತ್ತು ಪ್ರಶ್ನೆಗಳು ಮತ್ತು ಮೂವತ್ತು ಅಂಕಗಳಿರುತ್ತೆ ಅನ್ನೋದು ನಿಮಗೆ ಗೊತ್ತಿರಬೇಕಾಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಇದು ಇದು ಕೂಡ ಎಷ್ಟು ಅಂಕಗಳಿಗೆ? ಎರಡು ನೂ ನೂರ ಐವತ್ತು ಅಂಕಗಳಿರುತ್ತೆ. ಎಷ್ಟು ಅಂಕಗಳು? ನೂರ ಐವತ್ತು ಅಂಕಗಳಿರುತ್ತೆ. ಎಷ್ಟು? ನೂರ ಐವತ್ತು ಅಂಕಗಳು. ಇದು ಅವಧಿಯನ್ನು ನೋಡೋದಾದರೆ ಎರಡು ಗಂಟೆ ಮೂವತ್ತು ನಿಮಿಷ ಇರುತ್ತೆ. ಎಷ್ಟು ಗಂಟೆ? ಎರಡು ಗಂಟೆ ಮೂವತ್ತು ನಿಮಿಷ ಇರುತ್ತೆ. ಇದೆಲ್ಲ ನಿಮಗೆ ಮೈಂಡಲ್ಲಿ ಇರಬೇಕಾಗುತ್ತೆ. ಕೆಲವರೇನು ಮೂರು ಗಂಟೆ ಅಂದ್ಕೊಂಡು ಹೇಳಿ ಅರ್ಕೊಂಡು ಅಂದ್ಕೊಂಡು ಸುಮ್ಮನೆ ಬರ್ಕೊಳ್ತಾ ಹೋಗ್ತಾ ಇರ್ತಾರೆ, ಟೈಮ್ ಇದೆ ಅಂತೇಳಿ. ಹಾಗಾಗಿ ಯಾವುದೇ ಎಕ್ಸಾಮನ್ನು ಎದುರಿಸ್ಬೇಕಾದ್ರೆ ಮೊದಲು ಎಕ್ಸಾಮ್ನ ಪ್ಯಾಟರ್ನ್ ನಿಮಗೆ ಗೊತ್ತಿರಬೇಕಾಗುತ್ತೆ. ಇಲ್ಲಿ ಪೇಪರ್ ಒನ್ನಲ್ಲಿ ಒಂದು, ಎರಡು, ಮೂರು, ನಾಲ್ಕು ಮತ್ತು ಐದು ಸಬ್ಜೆಕ್ಟ್ಗಳು ಇರ್ತವೆ. ಐದು ಸಬ್ಜೆಕ್ಟ್ಗಳಲ್ಲಿ ಕೂಡ ಮಾರ್ಕ್ಸು ಈಕ್ವಲ್ ಆಗಿ ಮೂವತ್ತು ಮೂವತ್ತು ಮಾರ್ಕ್ಸು ಶೇರ್ ಆಗಿರುತ್ತೆ. ಹಾಗಾಗಿ ಪೇಪರ್ ಒನ್ನ ಕಂಪ್ಲೀಟ್ ಪ್ಯಾಟರ್ನನ್ನು ನಾವು ತಿಳ್ಕೊಂಡ್ವಿ, ಯಾವ್ಯಾವ ಒಂದು ವಿಷಯದ ಮೇಲೆ ಎಷ್ಟೆಷ್ಟು ಪ್ರಶ್ನೆಗಳು ಬರುತ್ತೆ ಹಾಗೂ ಎಷ್ಟು ಅಂಕಗಳನ್ನು ಮೀಸಲಿಡಿಸಲಾಗಿದೆ ಅನ್ನೋದು ನಮಗೆ ಗೊತ್ತಾಯಿತು ಸ್ನೇಹಿತರೆ. ಇನ್ನು ಪೇಪರ್ ಟು ಪ್ಯಾಟರ್ನನ್ನು ನೋಡೋಣ. Paper two pattern, aspirants willing to teach. ಯಾರೆಲ್ಲ ಆಸ್ಪಿರೆಂಟ್ಗಳು ಪೇಪರ್ ಟೂ ಅನ್ನು ಬರಿತಾ ಇರ್ತಾರೋ ಅವರು Karnataka ದ ಒಂದು Karnataka ದಲ್ಲಿ ಆರರಿಂದ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಬೋಧನೆಯನ್ನು ಮಾಡುವಂತಹ ಟೀಚರ್ಗಳಾಗ್ತಾರೆ. ಇಲ್ಲಿ ಇಲ್ಲಿ ಕೂಡ ಇಲ್ಲಿ ಪ್ಯಾಟರ್ನನ್ನು ನೋಡೋಣ ಸ್ನೇಹಿತರೆ. ಇಲ್ಲಿ ಕೂಡ ಕಂಪಲ್ಸರಿಯಾಗಿ ಚೈಲ್ಡ್ ಡೆವಲಪ್ಮೆಂಟ್ ಆ್ಯಂಡ್ ಪೆಡಗಾಗಿರುತ್ತೆ, ಶೈಕ್ಷಣಿಕ ಒಂದು ಮನೋವಿಜ್ಞಾನ ಅಂತ ಏನು ಕರಿತೀವಲ್ಲ ಅದು ಇರುತ್ತೆ. ಇಲ್ಲಿ ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳಿರುತ್ತೆ. ಇನ್ನು ಎರಡನೇ ಯಾವುದು ಇರುತ್ತೆ ಪೇಪರ್ ಅನ್ನೋದು ಲ್ಯಾಂಗ್ವೇಜ್ ಒನ್ ಇರುತ್ತೆ, ಕನ್ನಡ ಅಥವಾ ನೀವು ಯಾವ ಭಾಷೆಯನ್ನು ಮೊದಲ ಭಾಷೆಗೆ ಬಳಸಿ ಅಧ್ಯಯನ ಮಾಡಿರ್ತೀರೋ ಅದು ಇರುತ್ತೆ. ಇಲ್ಲಿ ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳಿರುತ್ತೆ. ಇನ್ನು ಲ್ಯಾಂಗ್ವೇಜ್ ಟು ಇಂಗ್ಲೀಷ್ ಇರುತ್ತೆ, ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕಗಳು. ಇನ್ನು ಇಲ್ಲಿ ಇನ್ನೊಂದು ವಿಶೇಷತೆ ಏನಂದರೆ ಆರರಿಂದ ಎಂಟನೇ ತರಗತಿಯನ್ನು ಬೋಧಿಸ್ ಬೋಧನೆ ಮಾಡ್ತಕ್ಕಂಥ ಒಂದು ಆಸ್ಪಿರೆಂಟ್ಗಳು ವಿಶೇಷವಾಗಿ ಇಲ್ಲಿ ಒಂದು ಕೋರ್ಸ್ ಸಬ್ಜೆಕ್ಟ್ ಇರುತ್ತೆ, mathematics, science or social science, ಮೂರು ಸಬ್ಜೆಕ್ಟ್ಗಳಿರುತ್ತೆ. ನೀವು ಡಿಗ್ರಿಯಲ್ಲಿ ಯಾವ ಸಬ್ಜೆಕ್ಟನ್ನು ಅಧ್ಯಯನ ಮಾಡಿರ್ತೀರೋ ಆ ಸಬ್ಜೆಕ್ಟ್ನ ಆಧಾರದ ಮೇಲೆ ನಿಮಗೆ ಅರವತ್ತು ಪ್ರಶ್ನೆಗಳು ಮತ್ತು ಅರವತ್ತು ಅಂಕಗಳಿರುತ್ತೆ. ಇಲ್ಲಿ ಸಹ ಒಟ್ಟಾರೆಯಾಗಿ ನೂರ ಐವತ್ತು ಅಂಕಗಳಿರುತ್ತೆ. ಇಲ್ಲಿ ಎರಡು ಗಂಟೆ ಮೂವತ್ತು ನಿಮಿಷ ಇರುತ್ತೆ. ಸ್ನೇಹಿತರೆ, ಈ ಪ್ಯಾಟರ್ನ್ ನೋಡಿದ್ವಿ. ಈ ಪ್ಯಾಟರ್ನಲ್ಲಿ ಇದು ಜಸ್ಟ್ ಎಲಿಜಿಬಲ್ ಪೇಪರ್ ಆಗಿರುತ್ತೆ. ಈ ಎಕ್ಸಾಮನ್ನು ಪಾಸ್ ಆದರೆ ನಿಮಗೆ ಯಾವುದೇ ಕಾರಣಕ್ಕೂ ಜಾಬ್ ಸಿಗೋದಿಲ್ಲ, ಸಿ ಇ ಟಿ ಎಕ್ಸಾಮ್ಗೆ ಎಲಿಜಿಬಲ್ ಆಗ್ತೀರಿ. ಇಲ್ಲಿ ನಿಮಗೆ S C, S T category one ಯಾರೆಲ್ಲ ಕ್ಯಾಂಡಿಡೇಟ್ ಆಸ್ಪಿರೆಂಟ್ಗಳಿದ್ದೀರೋ ಅವರೆಲ್ಲ ಎಂಬತ್ತ್ಮೂರು ಅಂಕಗಳನ್ನು ಪಡ್ಕೊಂಡ್ರೆ ನೀವು ಈ ಟಿ ಇ ಟಿ ಎಕ್ಸಾಮನ್ನು ಕ್ಲಿಯರ್ ಮಾಡ್ತೀರಿ. ಹಾಗೆಯೇ ಉಳಿದಂಥ ಎಲ್ಲ ಒಂದು ಕ್ಯಾಂಡಿಡೇಟ್ಗಳು ಏನು ಬರ್ತೀರಲ್ಲ ಅವರೆಲ್ಲ ಒ ಬಿ ಸಿ ಅಥವಾ ಬೇರೆ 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 ಕ್ಯಾಂಡಿಡೇಟ್ ಜಿ ಎಮ್ ಏನೇ ಬಂದರೂ ಕೂಡ ನೀವೆಲ್ಲ ಏನು ಮಾಡಬೇಕು, ತೊಂಬತ್ತು ಅಂಕಗಳನ್ನು ಪಡ್ಕೊಳ್ಬೇಕಾಗುತ್ತೆ. ತೊಂಬತ್ತು ಅಂಕಗಳನ್ನು ಪಡ್ಕೊಂಡ್ರೆ ಏನಾಗುತ್ತೆ, ಈ ಎಕ್ಸಾಮನ್ನು ನೀವು ಕ್ಲಿಯರ್ ಮಾಡ್ತೀರಿ. ಇದು ಪ್ಯಾಟರ್ನ್ ಮತ್ತು ಎಷ್ಟು ಅಂಕಗಳನ್ನು ನಾವು ಮಿನಿಮಮ್ ಆಗಿ ತೆಗೆದುಕೊಂಡ್ರೆ ಕ್ಲಿಯರ್ ಆಗ್ತೀವಿ ಅನ್ನೋದು ನಮಗೆ ಈ ಪ್ಯಾಟರ್ನ್ ಮೂಲಕ ನಮಗೆ ಗೊತ್ತಾಯಿತು ಸ್ನೇಹಿತರೆ. ಬನ್ನಿ, ಈಗ ಎರಡನೇ ಮುಖ್ಯವಾದಂಥ ಅಂಶಗಳನ್ನು ಏನು ಪಾಸ್ ಪಾಲನೆ ಮಾಡಬೇಕು ನೀವು ಮೊದಲ ಪ್ರಯತ್ನದಲ್ಲಿ Karnataka T E T ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕಾದ್ರೆ ಸ್ನೇಹಿತರೆ, ನಾವು ಎಕ್ಸಾಮ್ ಪ್ಯಾಟರ್ನ್ ತಿಳ್ಕೊಂಡ್ವಿ. ಈಗ ಆ ಒಂದು ಎಕ್ಸಾಮಲ್ಲಿ ಸಿಲೆಬಸ್ ಏನಿದೆ ಅನ್ನೋದನ್ನು ನೋಡಬೇಕಾಗುತ್ತೆ. ಇಲ್ಲಿ ಈಗಾಗಲೇ ನಾವು ಪ್ಯಾಟರ್ನಲ್ಲಿ ನೋಡಿದ್ವಿ, ಕನ್ನಡ, ಇಂಗ್ಲೀಷು, ಸೈಕಾಲಜಿ ಇರುತ್ತೆ ಪೇಪರ್ ಒನ್ಗೆ, ಅದೇ ಎನ್ವೈರ್ಮೆಂಟ್ ಸೈನ್ಸು ಮತ್ತು ಮ್ಯಾಥ್ಸ್ ಇರುತ್ತೆ. ಬಟ್ ಪೇಪರ್ ಟೂಗೆ ಕನ್ನಡ, ಇಂಗ್ಲೀಷು, ಸೈಕಾಲಜಿ ಒಂದು ಸ್ಪೆಸಿಫಿಕ್ ಪೇಪರ್ ಇರುತ್ತೆ ಅನ್ನೋದು ಗೊತ್ತಾಯಿತು. ಈ ಒಂದು ಪೇಪರ್ಗಳ ಅಡಿಯಲ್ಲಿ ಈಗ ಉದಾಹರಣೆ ಕನ್ನಡ ತೆಗೆದುಕೊಂಡ್ಬಿಟ್ರೆ ಕನ್ನಡದಲ್ಲಿ ಪದ್ಯ ಕೇಳ್ತಾರೆ, ಗದ್ಯ ಕೇಳ್ತಾರೆ, ಗ್ರಾಮರ್ ಕೇಳ್ತಾರೆ, ಕವಿಗಳ ಪರಿಚಯ ಎಲ್ಲ ಕೇಳ್ತಾರೆ. ಇಂಗ್ಲೀಷ್ ಕೂಡ ಇವೆರಡು ಒಂದೇ ರೀತಿ ಪ್ಯಾಟರ್ನ್ ಇರುತ್ತೆ. ಇನ್ನು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಬಾಲ್ಯದ ವ್ಯವಸ್ಥೆ, ಪ್ರೌಢ ವ್ಯವಸ್ಥೆ, ಅಲ್ಲಿರ್ತಕ್ಕಂಥ ಕಲಿಕಾ ಸಿದ್ಧಾಂತಗಳು, ಈ ರೀತಿ ಬೇರೆ ಬೇರೆ ಪ್ಯಾಟರ್ನ್ ಇರುತ್ತೆ ಸೈಕಾಲಜಿ ಒಳಗೆ. ಆ ಎಲ್ಲ ಒಂದು ಸಿಲೆಬಸ್ನ ಒಂದು ಆಧಾರದಲ್ಲಿ ನೀವು ಸೋರ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಓದಬೇಕಾಗುತ್ತೆ. ಇನ್ನು ಸೈನ್ಸು, ಸೋಷಿಯಲ್ ಸೈನ್ಸು, ಮ್ಯಾಥ್ಸ್ ಸಂಬಂಧಪಟ್ಟಂತೆ ತುಂಬ ಸವಿಸ್ತಾರವಾದಂತಹ ಒಂದು ಸಿಲೆಬಸ್ ಇದೆ. ಆ ಒಂದು ಸಿಲೆಬಸ್ಸನ್ನು ತೆಗೆದುಕೊಂಡ್ಬಿಟ್ಟು ಸಿಲೆಬಸ್ಸಲ್ಲಿ ಏನು ಕೊಟ್ಟಿದ್ದಾರೋ ಅದನ್ನೇ ಮಾತ್ರ ಓದಬೇಕಾಗುತ್ತೆ. ನಾನು ಹೇಳ್ತೀನಿ ನೋಡಿ, ಸಿಲೆಬಸ್ ಅಂತಕ್ಕಂಥದ್ದು ಯಾವುದೇ ಒಂದು ಪರೀಕ್ಷೆಯನ್ನು ಬರೆಯುವಂತಹ ಕೆ ಕೇಸ್ ಏನು ಆಸ್ಪಿರೆಂಟ್ಗಳಿದ್ದೀರಲ್ಲ, ಈ ಈ ಎಲ್ಲ ಆಸ್ಪಿರೆಂಟ್ಗಳಿಗೆ ಈ ಸಿಲೆಬಸ್ಸೇ ತಂದೆ ತಾಯಿ ಇದ್ದ ಹಾಗೆ ಇದು ಏನು ಸೂಚಿಸುತ್ತೋ ಅದನ್ನೇ ನೀವು ಓದಬೇಕಾಗುತ್ತೆ. Because ಸಿಲೆಬಸ್ನಲ್ಲಿರ್ತಕ್ಕಂಥದ್ದನ್ನೇ ಪರೀಕ್ಷೆಯಲ್ಲಿ ಕೇಳೋದ್ರಿಂದ ನೀವೇನು ಮಾಡಬೇಕು, ಸಿಲೆಬಸ್ಸನ್ನು ಬಿಟ್ಟು ಬೇರೆಯದನ್ನು ಓದೋ ಅವಶ್ಯಕತೆ ಇಲ್ಲ. ಸಿಲೆಬಸ್ಸಲ್ಲಿ ಏನೇನು ಕೊಟ್ಟಿರ್ತಾರೋ ಆ ರೀತಿ ಸೋರ್ಸ್ಗಳನ್ನು ಕಲೆಕ್ಟ್ ಮಾಡ್ಕೊಂಡು ಓದ್ಕೊಳ್ಳಿ. ನಿಮ್ಮ ಎಕ್ಸಾಮ್ ಮೊದಲ ಪ್ರಯತ್ನದಲ್ಲೇ ಕ್ಲಿಯರ್ ಆಗುವಂತಹ ಸಾಧ್ಯತೆ ತುಂಬ ಇರುತ್ತೆ. ಇನ್ನು ಸ್ನೇಹಿತರೆ, ಟಾರ್ಗೆಟ್ ನಿಮಗೆ ಗೊತ್ತಿರಬೇಕು. ನಾನು ಈಗಾಗಲೇ ಮೊದಲೇ ಹೇಳಿದ್ದೆ, ಮೂರು ರೀತಿಯ ವಿದ್ಯಾರ್ಥಿಗಳನ್ನ ಟೀಚ್ ಮಾಡ್ ಏನು ಇಲ್ಲಿ ಸ್ಟ್ರಾಟಜಿಗಳನ್ನು ಹೇಳ್ತೀನಿ ಅಂತ ಹೇಳಿದೆ. ಈಗ ಮೊದಲೇ ಪ್ರಯತ್ನದಲ್ಲಿ ಕ್ಲಿಯರ್ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಏನು ಎಂಬತ್ತ್ಮೂರು ಮತ್ತು ತೊಂಬತ್ತು ಬೇಕಾಗುತ್ತೆ, ಇದು ಟಾರ್ಗೆಟ್ ಇರುತ್ತೆ. ಏನು ನನಗೆ ಹೆಚ್ಚಿಗೆ ನೆನಪುಳಿತಾ ಇಲ್ಲ, ಜಸ್ಟ್ ಎಲಿಜಿಬಲ್ ಆದರೆ ಸಾಕು, ಬ್ಯಾಕಪ್ ಸ್ಕೋರ್ ನಾನು ಚೆನ್ನಾಗಿದೆ ಅನ್ನೋದಾದರೆ ಜಸ್ಟ್ ನೀವು ಎಲಿಜಿಬಲ್ ಆದರೆ ಸಾಕು. ಈಗಾಗಲೇ ನಂದು ಕ್ಲಿಯರ್ ಆಗ್ತಾ ಇದೆ ಸರ್, ನನ್ನ ರೇಂಜು ಎಂಬತ್ತರಿಂದ ತೊಂಬತ್ತು ಬರ್ತಾ ಇದೆ. Category one S C S T ಆಯಿತು ಅಂದರೆ, ಇನ್ನು ಜಿ ಎಮ್ ಆಯಿತು ಅಂದರೆ ತೊಂಬತ್ತರಿಂದ ನೂರು ಬರ್ತಾ ಇದೆ. ನಾನು ನೂರು ನೂರ ಇಪ್ಪತ್ತರವರೆಗೆ ನೂರು ಮೇಲೆ ರೀಚ್ ಆಗೋಕ್ಕೆ ಆಗ್ತಾನೇ ಇಲ್ಲ ಅನ್ನೋರಿಗೆ ನಾನು ಏನು ಹೇಳ್ತೀನಿ ಅಂದರೆ, ಒಂದು ಟಾರ್ಗೆಟನ್ನು ಹಾಕ್ಕೊಳ್ಳಿ. ಈಗಾಗಲೇ ನೀವು ಸುಮಾರು ಒಂದು ಸರಿ ಎಕ್ಸಾಮನ್ನು ಬರೆದು ಕ್ಲಿಯರ್ ಮಾಡಿರ್ತೀರಿ. ಈಗ ಏನು ಮಾಡ್ತೀರಿ, ಯಾವ ಒಂದು ವಿಷಯಗಳಲ್ಲಿ ಪರ್ಫೆಕ್ಟ್ ಆಗಿರ್ತೀರೋ ಆ ವಿಷಯಗಳನ್ನು ಮತ್ತಷ್ಟು ಪರ್ಫೆಕ್ಟ್ ಆಗಿಬಿಟ್ಟು ಯಾವ ಒಂದು ವಿಷಯದಲ್ಲಿ ಕಡಿಮೆ ಅಂಕಗಳನ್ನು ಗಳಿಸ್ ಬರ್ತಾ ಇದೆಯೋ ಅಲ್ಲಿ ಏನು ಮಾಡಬೇಕು ನೀವು, ಮಿನಿಮಮ್ ಮಿನಿಮಮ್ ಎರಡೆರಡು ಒಂದೊಂದು ಪಾರ್ಟಿಯಿಂದ ಎರಡೆರಡು ಮಾರ್ಕ್ಸನ್ನು ಹೆಚ್ಚು ಮಾಡಿದರೂ ಸಹ ನೀವು ಎಂಟರಿಂದ ಹತ್ತು ಮಾರ್ಕ್ಸನ್ನು ಈಸಿಯಾಗಿ ಹೆಚ್ಚು ಮಾಡ್ಬೋದಾಗಿದೆ. ಅಲ್ಲಿಗೆ ನಿಮಗೆ ನೂರ ಹತ್ತರಿಂದ ನೂರ ಇಪ್ಪತ್ತರವರೆಗೂ ಕೂಡ ನಿಮ್ಮ ಮಾರ್ಕ್ಸು ಪುಷ್ ಆಗುತ್ತಾ ಹೋಗುತ್ತೆ. ಹಾಗಾಗಿ ನಿಮ್ಮ ಒಂದು ಮೆಂಟಲಿಟಿ ಲೆವೆಲ್ ಎಷ್ಟಿದೆ, ಎಷ್ಟು ಹಾರ್ಡ್ ವರ್ಕ್ ಆಗಿ ಮಾಡ್ತೀರಿ ಅನ್ನೋದ್ರ ಮೇಲೆ ಟಾರ್ಗೆಟನ್ನು ಹಾಕ್ಕೊಳ್ಳಿ. ಏನಾಗುತ್ತೆ ಅಂದರೆ ಕೆಲವರು ಏ ಸುಮ್ಮನೆ ಮಾತಾಡ್ತಾರೆ, ನಾನು ಈ ಸರಿ ಒನ್ ಟ್ವೆಂಟಿ ಪ್ಲಸ್ ಟಾರ್ಗೆಟನ್ನು ಹಾಕ್ಕೊಂಡು ಓದ್ತೀನಿ ಅಂತಾರೆ, ಬಟ್ ಎಫರ್ಟ್ ಕಡಿಮೆ ಆಗಿರುತ್ತೆ. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಎಕ್ಸಾಮನ್ನು ಕ್ಲಿಯರ್ ಮಾಡೋದೇ ಕಷ್ಟ ಆಗುತ್ತೆ. ಹಾಗಾಗಿ ನಿಮಗೆ ನಿಮ್ಮದು ಎಷ್ಟು ಲೆವೆಲ್ ಇದೆ, ಟೈಮ್ ಎಷ್ಟಿದೆ, ಎಷ್ಟು ಓದಿದೆ ಅನ್ನೋದರ ಅದರ ಮೇಲೆ ಟಾರ್ಗೆಟನ್ನು ಹಾಕ್ಕೊಳ್ಳಿ. ಆ ಒಂದು ನಿಟ್ಟಿನಲ್ಲಿ ನಿಮ್ಮ ಪ್ರಯತ್ನ ಮಾಡಿದಾಗ ಮಾತ್ರ ನಿಮ್ಮ ಟಾರ್ಗೆಟನ್ನು ರೀಚ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಟಾರ್ಗೆಟನ್ನು ಹಾಕ್ಕೊಳ್ಳಿ. ಟಾರ್ಗೆಟನ್ನು ಹಾಕ್ಕೊಂಡಾಗ ಮಾತ್ರ ನೀವು ಏನಾಗುತ್ತೆ, ಈ ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕಾಗುತ್ತೆ. ಕೇವಲ ಮಾರ್ಕ್ಸ್ಗಳನ್ನು ಹೇಳೋದಲ್ಲ, ನಾನು ಉದಾಹರಣೆ ನೀವು ದಿನಕ್ಕೆ ಎಷ್ಟು ಟೈಮ್ ಓದಬೇಕು, ಯಾವ್ಯಾವ ಸಿಲೆಬಸ್ಸನ್ನು ಮುಗಿಸ್ಬೇಕಂತಕ್ಕಂಥದ್ದನ್ನು ಕೂಡ ಟಾರ್ಗೆಟ್ ನೀವು ಹಾಕ್ಕೊಳ್ಬೇಕಾಗುತ್ತೆ. ಟೋಟಲಾಗಿ ನಿಮ್ಮ ಒಂದು ಮಾರ್ಕ್ಸ್ನ ಟಾರ್ಗೆಟ್ ಎಷ್ಟಿರಬೇಕು ಎನ್ನುವಂತಹ ಒಂದು ನಿಗದಿತವಾದಂಥ ಟಾರ್ಗೆಟನ್ನು ಹಾಕ್ಕೊಂಡು ಓದಿ ಎಕ್ಸಾಮನ್ನು ನೀವು ಕೆಲವೇ ದಿನ ಸುಮಾರು ಉಳಿದಿರತಕ್ಕಂಥದ್ದೇ ಫಾರ್ಟಿ ಪ್ಲಸ್ ಡೇಸ್ಗಳಿದೆ. ಹಾಗಾಗಿ ನೀವು ಈ ಎಲ್ಲ ಸ್ಟ್ರಾಟಜಿಗಳನ್ನು, ಈ ಎಲ್ಲ ಟಿಪ್ಸ್ಗಳನ್ನು ಅನುಸರಿಸಿದ್ರೆ ಮಾತ್ರ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕಾಗುತ್ತೆ. Because ಇನ್ನೇನು ಜನವರಿ ಫೆಬ್ರವರಿಯಲ್ಲಿ ನಿಮಗೆ ಸಿ ಇ ಟಿ ನೋಟಿಫಿಕೇಷನ್ ಹೊರಬೀಳಲಿದೆ. ಹಾಗಾಗಿ ಈ ಎಕ್ಸಾಮ್ ತುಂಬ ಪ್ರಮುಖ ಆಗುತ್ತೆ ನೋಡಿ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ನಾನು ಈಗಾಗಲೇ ಹೇಳಿದೆ ನಿಮಗೆ, ಈಗಾಗಲೇ ನೋಟಿಫಿಕೇಷನ್ ಆಗಿದೆ, ಎಕ್ಸಾಮ್ಗೆ ಉಳಿದಿರತಕ್ಕಂಥದ್ದೇ ಫಾರ್ಟಿ ಪ್ಲಸ್ ಡೇಸ್ ಉಳಿದಿದೆ. ಹಾಗಾಗಿ ನಿಮ್ಮ ಒಂದು ಟೈಮ್ ಮ್ಯಾನೇಜ್ಮೆಂಟ್ ಹೇಗಿರಬೇಕು ಅನ್ನೋದನ್ನು ನಾನು ಹೇಳ್ತೀನಿ ಸ್ನೇಹಿತರೆ. ನೋಡಿ, ನೀವು ಕೆಲವರು ಏನಾಗಿರುತ್ತೆ, ವರ್ಕಿಂಗ್ ಆಸ್ಪಿರೆಂಟ್ಸ್ ಇರ್ತೀರಿ, ವರ್ಕಿಂಗ್ ಆಸ್ಪಿರೆಂಟ್ ವರ್ಕಿಂಗ್ ಆಸ್ಪಿರೆಂಟ್ಸ್ ಇರ್ತಾರೆ. ಫಾರ್ ಎಕ್ಸಾಂಪಲ್ಲು ಏನಿರ್ತೀರಿ, guest guest teachers, guest lecturers, part time ಬೇರೆ ಬೇರೆ ಕೆಲಸ ಮಾಡ್ತಕ್ಕಂಥವ್ರು ಇರ್ತೀರಿ. ನೀವೇನು ಮಾಡಬೇಕು ಅನ್ನೋದಾದರೆ, ನನ್ನ ಪ್ರಕಾರ ಸ್ನೇಹಿತರೆ, ನಿಮಗೆ ಈವ್ನಿಂಗು ಮತ್ತು ಮಾರ್ನಿಂಗ್ ಟೈಮಲ್ಲಿ ಮಿನಿಮಮ್ ಅಂದರೂ ಸಹ ನಿಮಗೆ ಎರಡರಿಂದ ಮೂರು ಅವರು ಓದಲೇಬೇಕಾಗುತ್ತೆ ಸ್ನೇಹಿತರೆ. ನೀವು minimum morning two three two to three hour and evening two to three hour. It means ನೀವು ದಿನಕ್ಕೆ ಮಿನಿಮಮ್ ಅಂದರೂ ಆರು ಗಂಟೆ ಎಫರ್ಟ್ ಹಾಕಬೇಕಾಗುತ್ತೆ. ನಲವತ್ತು ದಿನ ನಿಮ್ಮ ಒಂದು ಭವಿಷ್ಯವನ್ನು ನಿರ್ಧಾರ ಮಾಡುವಂಥ ಎಕ್ಸಾಮ್ ಇದಾಗಿರೋದ್ರಿಂದ ನೀವು ಮಿನಿಮಮ್ ಆಗಿ ಕೂಡ ಮಾರ್ನಿಂಗ್ ಮತ್ತು ಈವ್ನಿಂಗ್ ಅನ್ ಈವ್ನಿಂಗ್ ಟೈಮಲ್ಲಿ ನೀವು ಎರಡರಿಂದ ಮೂರು ತಾಸನ್ನು ಕಡ್ಡಾಯವಾಗಿ ಓದಬೇಕು. Because syllabus ತುಂಬ ಹೆವಿ ಇದೆ. ಹಾಗಾಗಿ ನೀವು ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕಾದ್ರೆ ಈ ಎರಡರಿಂದ ಮೂರು ತಾಸು ಓದಬೇಕಾಗುತ್ತೆ. ಮತ್ತು ನೀವು ಯಾರೆಲ್ಲ ಸ್ಕೂಲ್ಗಳಲ್ಲಿ ಗೆಸ್ಟ್ ಟೀಚರ್ ಮತ್ತು ಗೆಸ್ಟ್ ಲೆಕ್ಚರಾಗಿ ವರ್ಕ್ ಮಾಡ್ತಾ ಇದ್ದೀರೋ ಆ ಒಂದು ಎಕ್ಸಾಮ್ ಪ್ಯಾಟರ್ನಲ್ಲಿರ್ತಕ್ಕಂಥ ಸಿಲೆಬಸ್ಸನ್ನೇ ನೀವು ಓದ್ ಏನು ಪಾಠ ಮಾಡ್ತಾ ಇರ್ತೀರಿ. ಹಾಗಾಗಿ ನೀವು ಈ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಗಾಗಿ ನೀವು ಮಿನಿಮಮ್ ಅಂದರೂ ಕೂಡ ಬಂದು ಐದರಿಂದ ಆರು ತಾಸು ರಿವಿಷನ್ ಮಾಡಿದ್ರೆ ಸಾಕಾಗುತ್ತೆ, ನೀವು ಎಕ್ಸಾಮನ್ನು ಈಸಿಯಾಗಿ ಕ್ಲಿಯರ್ ಮಾಡ್ಬೋದು. ಇಲ್ಲ ಸರ್, ನಾನು ಕೇವಲ ಟಿ ಇ ಟಿ ಎಕ್ಸಾಮ್ಗೆ ರಜೆ ಹಾಕಿದ್ದೀನಿ ಅಥವಾ ಟಿ ಇ ಟಿ ಎಕ್ಸಾಮ್ಗೆ ನಾನು ಜಾಬ್ ಮಾಡ್ತಾನೆ ಓದ್ತಾ ಇದ್ದೀನಿ ಅನ್ನೋರನ್ನು ನಾನು ಯಾವ ರೀತಿ ಟೈಮ್ ಮ್ಯಾನೇಜ್ಮೆಂಟ್ ಕೊಡ್ತೀನಿ ಅನ್ನೋದಾದರೆ ನಿಮಗೆ ಸ್ನೇಹಿತರೆ, ನೀವು ಮಿನಿಮಮ್ ಅಂದರೂ ಕೂಡ ಉಳಿದಿರೋ ಮೊದಲ ಅಟೆಂಪ್ಟು ಅಥವಾ ಜಾಬ್ ಮಾಡ್ದೇ ಫ್ರೀಯಾಗಿ ಓದ್ತಾ ಇದ್ದೀರ ಅಂದರೆ ಎಂಟರಿಂದ ಹತ್ತು ತಾಸು ಓದಬೇಕಾಗುತ್ತೆ. ನೀವು ಎಂಟರಿಂದ ಹತ್ತು ತಾಸು ಓದೋದ್ರಿಂದ ನಿಮಗೆ ಸಿಲೆಬಸ್ಸನ್ನು ಕಂಪ್ಲೀಟಾಗಿ ಕವರ್ ಮಾಡ್ಬೋದು. ಜೊತೆಗೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸುವಂತಹ ಸಾಧ್ಯತೆ ನಿಮಗೆ ಇರುತ್ತೆ. Because ತುಂಬ ಸಮಯ ಸಿಗುತ್ತೆ. ನೀವು ಓದ್ಕೊಂಡ್ಬಿಟ್ಟು ತುಂಬ ತುಂಬ ರಿವಿಷನ್ ಮಾಡೋದ್ರಿಂದ ನಿಮಗೆ ಹೆಚ್ಚು ಹೆಚ್ಚು ಅಂಕ ಗಳಿಸೋಕ್ಕೆ ಸಾಧ್ಯ ಆಗುತ್ತೆ. ನಾನೇನು ಹೇಳ್ತೇನೆ ಅನ್ನೋದರೆ, ಇಲ್ಲಿ ಟೈಮ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಒಂದು ನಲವತ್ತೈದು ದಿನಗಳಲ್ಲಿ ಪ್ರತಿ ನಿಮಿಷಗಳನ್ನು ನೀವು ವ್ಯಯ ಮಾಡದೆ, because ಏನಾಗುತ್ತೆ ಅಂದರೆ ಇಲ್ಲಿಯವರೆಗೆ ನೀವೇನು ಮಾಡಿರ್ತೀರಿ, ಮೊಬೈಲ್ಗಳಲ್ಲಿ ರೀಲ್ಸ್ಗಳನ್ನು ನೋಡೋದು, ಬೇರೆ ಬೇರೆ ಕೆಲಸಗಳಲ್ಲಿ ತೊಡ್ಕೊಂಡಿರ್ತೀರಿ. ನಿಜವಾಗಿಯೂ ಕೂಡ ನೀವು ಅದರಿಂದ ಹೊರ ಬಂದುಬಿಟ್ಟು ಕೇವಲ TET ಎಕ್ಸಾಮ್ ಒಳಗೆ ಮುಳುಗಿಬಿಟ್ಟು ಅದಕ್ಕೆ ಇನ್ವೆಸ್ಟ್ ಮಾಡಿ ಟೈಮು. ಹಾಗಾಗಿ ಟೈಮ್ is ತುಂಬ ಟೈಮ್ is ಮನಿ ಅಂತ ಹೇಳ್ತಾರೆ, ಹೌದಲ್ಲ? Time is money. ನೀವು ಸಮಯವನ್ನು ಗೌರವಿಸಿದರೆ ನೀವು ಸಮಯವನ್ನು ಗೌರವಿಸಿದರೆ ನೀವು ಸಮಯವನ್ನು ಗೌರವಿಸಿದರೆ ನಿಮ್ಮನ್ನು ಗೌರವಿಸುವಂತಹ ಸಮಯ ಬರುತ್ತೆ. ಹಾಂ, ಹಾಗಾಗಿ ನಾನೇನು ಹೇಳ್ತೀನಿ ಅಂದರೆ, ನೀವು ಸಮಯಕ್ಕೆ ಗೌರವ ಕೊಡಿ, ಮುಂದೆ ನಿಮಗೆ ಗೌರವ ಸಮಾಜದಲ್ಲಿ ಸಿಗುತ್ತೆ ಅಂತ ಹೇಳ್ತಾ ಸ್ನೇಹಿತರೆ, time management very important because short time ಇದೆ, ನಲವತ್ತು ದಿನ ಇದೆ. ಹಾಗಾಗಿ ಸರಿಯಾದಂತಹ ಒಂದು ಸಮಯದ ನಿರ್ವಹಣೆ ನಿಮ್ಮ ಒಂದು ಜಯದ ಹಾದಿಗೆ, ಯಶಸ್ಸಿಗೆ ಕಾರಣ ಆಗುತ್ತೆ ಅಂತ ಹೇಳ್ತಾ, ಇನ್ನು ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ಹೇಳ್ತೀನಿ ನೋಡಿ ಸ್ನೇಹಿತರೆ. ಫಸ್ಟು ಏನು ಮಾಡಬಾರ್ದು ಅಂತ ಹೇಳ್ತೀನಿ ನೋಡಿ. ಈಗ ಏನಾಗುತ್ತೆ ಅನ್ನೋದಾದರೆ, ಸಿಲೆಬಸ್ಸನ್ನೆಲ್ಲ ತೆಗೆದ್ಕೊಂಡ್ಬಿಟ್ಟಿದ್ದೀರಿ, ತೊಗೊಂಬಿಟ್ಟು ಬುಕ್ಸ್ಗಳೆಲ್ಲ ಓದ್ತಾ ಇರ್ತೀರಿ. ಹೇಗೆ ಓದ್ತಾ ಇರ್ತೀರಿ ಅಂತಂದರೆ ತುಂಬ ಗುಡ್ಡೆ ಹಾಕ್ಕೊಂಬಿಡ್ತೀರಿ ಬುಕ್ಸ್ಗಳು. ಈಗ ಉದಾಹರಣೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ನಮ್ಮ ಫ್ರೆಂಡ್ ಒಂದು ಹೇಳಿದರು ತುಂಬ ಚೆನ್ನಾಗಿದೆ ಅಂತೇಳಿ, ನಿಮ್ಮ ಸರ್ ಒಂದು ಹೇಳಿದರು ಚೆನ್ನಾಗಿದೆ ಅಂತೇಳಿ ಮೂರು ನಾಲ್ಕು ಪುಸ್ತಕ ತೊಗೊಂಬಿಡೋದು. ಕನ್ನಡ ಗ್ರಾಮರ್ಗೆ ಮೂರು ನಾಲ್ಕು, ಇಂಗ್ಲೀಷಿಗೆ ಮೂರು ನಾಲ್ಕು, ಸೈಕಾಲಜಿಗೆ ಮೂರು ನಾಲ್ಕು, ಬೇರೆ ಬೇರೆ ನೋಟ್ಸ್ ತೊಗೊಂಬಿಟ್ಟು ಏನು ಮಾಡ್ತಾರೆ, ಗುಡ್ಡೆ ಹಾಕ್ಕೊಂತಾರೆ. ಅದೊಂದು ಸ್ವಲ್ಪ ಓದೋದು, ಇದೊಂದು ಸ್ವಲ್ಪ ಓದೋದು, ಯಾವುದು ಕೂಡ ಪೂರ್ಣ ಮಾಡೋದ ಪೂರ್ಣ ಮಾಡಲ್ಲ. ಇದು ತುಂಬ ವಿದ್ಯಾರ್ಥಿಗಳು ತಪ್ಪು ಮಾಡ್ತಾರೆ. ಇದು ರೀತಿ ಈ ರೀತಿ ಮಾಡಬಾರ್ದು. ಇನ್ನು ಇನ್ನೊಂದು ಏನು ಮಿಸ್ಟೇಕ್ ಮಾಡ್ತಾರೆ ಅನ್ನೋದಾದರೆ, ನನ್ನ ಪ್ರಕಾರ ಸ್ನೇಹಿತರೆ, ಸಿಲೆಬಸ್ ಪ್ರಕಾರ ಏನು ಓದ್ತಾರೆ ಓದ್ತಾರೆ ಸುಮಾರು ನಲ್ವತ್ತು ದಿನದಲ್ಲಿ ಮೂವತ್ತು ದಿನ ಒಂದೇ ರೀತಿ ಓದ್ಕೊಂತ ಹೋಗ್ತಾರೆ. ಓದ್ಕೊಂತ ಹೋದಾಗ ಏನಾಗುತ್ತೆ, ಇನ್ನೇನು ಕಳೆ ಕೆಲವೇ ದಿನಗಳಿರು ದಿನಗಳಿರುತ್ತೆ, ಇನ್ನೊಂದು ಸರಿ ಓದಲ್ಲ, ರಿವಿಷನ್ ಮಾಡಲ್ಲ. ರಿವಿಷನ್ ಮಾಡದೇ ಇದ್ದರೆ ಏನಾಗುತ್ತೆ, ತುಂಬ ಮಿಸ್ಟೇಕ್ ಅದು ಓದಕ್ಕೆ ಮತ್ತು ನೆನಪುಳಿಯಲ್ಲ. ಹಾಗಾಗಿ ರಿವಿಷನ್ ಮಾಡ್ದೇ ಕೇವಲ ಉದ್ಗೆ ಓದ್ಕೊತ ಹೋಗ್ತಕ್ಕಂಥದ್ದು ಕೂಡ ತುಂಬ ಮಿಸ್ಟೇಕ್ ಆಗುತ್ತೆ. ಜೊತೆಗೆ ಏನು ಮಾಡಬೇಕು, ಓದಬೇಕಾದ್ರೆ ಸ್ವಲ್ಪ ನಿಮಗೆ ಏನು ಶಾರ್ಟ್ ನೋಟ್ಸ್ ಮಾಡ್ಕೊಳ್ಳಿ ಅಥವಾ ಅಂಡರ್ಲೈನ್ ಮಾಡ್ಕೊಳ್ಳಿ. ಯಾರು ಮಾಡ್ದೇ ಓದೋದು ಕೂಡ ತಪ್ಪಾಗುತ್ತೆ. ಹಾಗಾಗಿ ಈ ಒಂದು ವಿಚಾರಗಳನ್ನು ನೀವು ಏನು ಮಾಡಬಾರ್ದು. ಜೊತೆಗೆ ನೀವು ಆದಷ್ಟು ನಲವತ್ತು ದಿನಗಳ ಕಾಲ ಮೊಬೈಲ್ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಇಟ್ಕೊಳ್ಳಿ ಇಟ್ಬಿಡಿ. Because ಓದುವ ಸಂದರ್ಭದಲ್ಲಿ ನಿಮ್ಗೆ ಡಿಸ್ಟರ್ಬ್ ಆಗುತ್ತೆ. ರೀಲ್ಸು, ಸಿನಿಮಾ, ಟಿ ವಿ ಇವೆಲ್ಲ ಹುಚ್ಚಿನಿಂದ ನೀವು ಸ್ವಲ್ಪ ನಲವತ್ತು ದಿನಗಳ ಕಾಲ ಹೊರ ಬರಬೇಕು. ಹಾಗಾಗಿ ಇವನ್ನೆಲ್ಲ ಮಾಡಬಾರ್ದು ಈ ಟೈಮಲ್ಲಿ. ನೀವು ಏನು ಮಾಡಬೇಕು ಅನ್ನೋದಾದರೆ ಸ್ನೇಹಿತರೆ, ಒಂದೇ ಪುಸ್ತಕವನ್ನು ತೆಗೆದುಕೊಂಡು ಬಿಟ್ಟು ಶಾರ್ಟ್ ನೋಟ್ಸ್ ಮಾಡಿಕೊಂಡು ಪುನಃ ಪುನಃ ಅದನ್ನೇ ಓದಿ, ಇದು ನಿಮ್ಗೆ ಸಕ್ಸಸ್ ಆಗುತ್ತೆ. ಜೊತೆಗೆ ಉತ್ತಮ ಸ್ನೇಹಿತರೊಂದಿಗೆ ನಿಮ್ಮ ಒಡನಾಟ ಇರಲಿ, ಇದು ಕೂಡ ಸಕ್ಸಸ್ ಟಿಪ್ಸ್ಗೆ ಸಕ್ಸಸ್ ಟಿಪ್ ಆಗುತ್ತೆ ಟಿಪ್ಸ್ ಆಗುತ್ತೆ. Because ಎಕ್ಸಾಮನ್ನು ಕ್ಲಿಯರ್ ಮಾಡುವಂಥ ವಾತಾವರಣ ಇರುತ್ತೆ. ಜೊತೆಗೆ ಒಂದು ಎನ್ವಿರಾನ್ಮೆಂಟನ್ನು ಕ್ಲಿಯರ್ ಮಾಡ್ಕೊಳ್ಳಿ. ನಿಮ್ಮದೇ ಆದಂತಹ ರೂಮ್ಗಳನ್ನು ನೀವು ಒಂದು ನಿಗದಿತವಾದಂಥ ಪ್ಲೇಸಲ್ಲಿ ಸ್ಟಡಿ ಮಾಡೋಕ್ಕೆ ಸ್ಟಡಿ ಮಾಡ್ತಾ ಇರ್ರಿ. ಜೊತೆಗೆ ನಿಮ್ಮ ಒಂದು ಪೋಷಕರಿಗೆ ಹೇಳ್ರಿ, ದಯವಿಟ್ಟು ನನಗೆ ಡಿಸ್ಟರ್ಬ್ ಮಾಡಿಬಿಡ್ರಿ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಸ್ಟಡಿ ಮಾಡಿ. ಸುಮಾರು ನೀವು ಏನು ಎಂಟರಿಂದ ಹತ್ತು ತಾಸು ಓದಬೇಕು, ನೀವು ಎಫರ್ಟ್ ಹಾಕಬೇಕು, ಹಾರ್ಡ್ ವರ್ಕ್ ಮಾಡಬೇಕು. Hard work plus smart work ಮಾಡಬೇಕು. ಫಸ್ಟಿಗೆ ಹಾರ್ಡ್ ವರ್ಕ್ ಮಾಡಿ ಹೋಗ್ತಾ ಹೋಗ್ತಾ ನಿಮ್ಗೆ ಗೊತ್ತಾಗುತ್ತೆ ಏನು ಸ್ಮಾರ್ಟ್ ವರ್ಕ್ ಸ್ಮಾರ್ಟ್ ವರ್ಕ್ ಮಾಡಬೇಕು ಅಂತ. ಸ್ನೇಹಿತರೆ, ಇಲ್ಲಿ ನಿಮಗೆ ಏನು ಮಾಡಬಾರ್ದು ಅಂತ ಹೇಳಿದೆ ಮತ್ತು ಏನು ಮಾಡಬೇಕು, ಎಕ್ಸಾಮನ್ನು ಹೆಚ್ಚು ಅಂಕಗಳಿಂದ ಕ್ಲಿಯರ್ ಮಾಡಬೇಕು ಅನ್ನೋದನ್ನು ನಾವು ನೋಡಿದ್ವಿ. ಇನ್ನು ಸ್ನೇಹಿತರೆ, ಸೋರ್ಸ್ ನಾನು ಈಗಾಗಲೇ ಹೇಳಿದೆ ಸ್ನೇಹಿತರೆ, ನಿಮಗೆ ಏನು ಇಂಪಾರ್ಟೆಂಟ್ ಅಂದರೆ ಟಿ ಇ ಟಿ ಎಕ್ಸಾಮ್ ತುಂಬ ಈಸಿ ಆದಂಥ ಎಕ್ಸಾಮು. ಇಲ್ಲಿ ಸೋರ್ಸ್ ಕಲೆಕ್ಟ್ ಮಾಡೋದ್ರಲ್ಲಿ ತುಂಬ ವಿದ್ಯಾರ್ಥಿಗಳು ಮಿಸ್ ಮಾಡ್ತೀರಿ. ಇಲ್ಲಿ ನಾನೇನು ಹೇಳ್ತೀನಿ ಅನ್ನೋದಾದರೆ, ಒಂದು ಉದಾಹರಣೆ, ಕನ್ನಡ ಒಂದು ಸಿಲೆಬಸ್ಗೆ ಒಂದು ಉತ್ತಮವಾದಂತಹ ಒಂದು ಸಿಲೆಬಸ್ ಏನು ಒಳಗೊಂಡಿದೆ ಅದು ಪುಸ್ತಕವನ್ನು ತೆಗೆದುಕೊಂಡು ಒಂದೇ ಪುಸ್ತಕವನ್ನು ಓದಿ. ಇನ್ನು ಇಂಗ್ಲೀಷಿಗೂ ಕೂಡ ನಾನು ಇದೇ ರೀತಿ ರೆಫರ್ ಮಾಡೋಕ್ಕೆ ಹೇಳ್ತೀನಿ ಇಂಗ್ಲೀಷ್ಗೆ. ಇನ್ನು ಇನ್ನು ಇ ವಿ ಎಸ್ಸು ಮ್ಯಾಥ್ಸಿಗೆ ಕೂಡ ಅದರ ಸಿಲೆಬಸ್ ಪ್ರಕಾರ ಒಂದೇ ಪುಸ್ತಕವನ್ನು ಓದಿ. ಇನ್ನು ಪೇಪರ್ ಟೂಗೆ ಸಂಬಂಧಪಟ್ಟಂತೆ ಏನಾಗುತ್ತೆ ಅಂತ ಅನ್ನೋ, ಪೇಪರ್ ಟೂಗೆ ಸೈನ್ಸು ಮತ್ತು ಮ್ಯಾಥ್ಸು, ಸೈನ್ಸು, ಮ್ಯಾಥ್ಸು ಮತ್ತು ಸೋಷಿಯಲ್ ಸೈನ್ಸ್ ಇರುತ್ತೆ. ಇಲ್ಲಿ ಏನು ಮಾಡಬೇಕು ಅನ್ನೋದಾದ್ರೆ ಇಂಪಾರ್ಟೆಂಟ್ ನಾನೇನು ಹೇಳ್ತೀನಿ ಅನ್ನೋದಾದರೆ ಸ್ನೇಹಿತರೆ, ಟಿ ಇ ಟಿ ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕಾದ್ರೆ ನೀವು ಇಂಪಾರ್ಟೆಂಟ್ ಗೌರ್ಮೆಂಟ್ ಸೋರ್ಸ್ ಇರುತ್ತಲ್ಲ, ಗೌರ್ಮೆಂಟ್ ಗೌರ್ಮೆಂಟ್ ಸೋರ್ಸ್ ಯಾವುದು, ಆರರಿಂದ ಆರರಿಂದ ಹತ್ತರವರೆಗೆ ಬೇಡ, ನಿಮಗೆ ಟೈಮ್ ಇತ್ತು ಅಂದರೆ ಹನ್ನೊಂದು ಹನ್ನೆರಡನೇ ತರಗತಿ ಪುಸ್ತಕಗಳನ್ನು ಕೂಡ ಓದಿ. ನನಗೆ ಇಂಪಾರ್ಟೆಂಟ್ ಏನು ಹೇಳ್ತೇನೆ ಅಂದರೆ, ನೀವು ಮ್ಯಾಕ್ಸಿಮಮ್ ಇಲ್ಲಿಂದ ಹತ್ತರಿಂದ ಹನ್ನೆರಡು ಪರ್ಸೆಂಟ್, ಹತ್ತರಿಂದ ಹದಿನೈದು ಪರ್ಸೆಂಟ್ ಬರ್ಬೋದು. ಇಲ್ಲಿ ನೀವು ಇಲ್ಲಿ ಸುಮಾರು ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟೇಜ್ ಅಂಕ್ ಪ್ರಶ್ನೆಗಳು ನೇರವಾಗಿ ನಿಮ್ಮ ಒಂದು ಸಮಾಜ ವಿಜ್ಞಾನದ ಆರರಿಂದ ಹತ್ತನೇ ತರಗತಿವರೆಗಿನ ಸಮಾಜ ವಿಜ್ಞಾನದ ಪಾಠಗಳಲ್ಲಿ ಬರ್ತಾ ಹೋಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಹೆಚ್ಚು ಹೆಚ್ಚು ಬೇರೆ ಬೇರೆ ಹೊಸ ಸೋರ್ಸ್ಗಳನ್ನು ತೆಗೆದುಕೊಂಡು ಓದೋದಕ್ಕಿಂತ ನೀವು ಪರ್ಫೆಕ್ಟಾಗಿ ಪ್ರೈಮರಿ ಟು ಹೈಸ್ಕೂಲ್ ಬುಕ್ಸ್ಗಳನ್ನು ಯಾರು ಕಂಪ್ಲೀಟಾಗಿ ಓದ್ತಿರೋ ಅವನ್ನ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಿಮ್ಮದೇ ಆದಂಥ ಸೆಟ್ಗಳನ್ನು ಕಲೆಕ್ಟ್ ಮಾಡಿಬಿಟ್ಟು ನೀವು ಅಲ್ಲಿ ಅಂಡರ್ಲೈನ್ ಮಾಡ್ಕೊತ ಹೈಲೈಟ್ ಮಾಡ್ಕೊತ ಓದಿ. ನಿಮಗೆ ನಿಜವಾಗಿ ಕೂಡ ಮೊದಲ ಪ್ರಯತ್ನದಲ್ಲಿ ಅತಿ ಹೆಚ್ಚು ಅಂಕ ಗಳಿಕೆಯ ಮೂಲಕ ನೀವು K C T E T ಎಕ್ಸಾಮನ್ನು ಕ್ಲಿಯರ್ ಮಾಡ್ಬೋದಾಗುತ್ತೆ ಸ್ನೇಹಿತರೆ.
ಇನ್ನು ಮೂರು ತ್ರೀ ರೂಲ್ಸ್, ತ್ರೀ ಆರ್ ಅಂತಂದರೆ ಏನು? ತ್ರೀ ಆರ್ ಅಂತಂದರೆ ಒಂದು ರೀಡಿಂಗ್ ಓದಲೇಬೇಕು, ಓದಲಿಲ್ಲ ಅಂದರೆ ನಿಜವಾಗಿ ಕೂಡ ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕಾಗಲ್ಲ. ಒಂದು ರೀಡಿಂಗ್ ಓದಬೇಕು, ಇನ್ನೊಂದು ರೀಕಾಲ್, ಓದಿದ್ದನ್ನು ನೆನಪು ಮಾಡ್ಕೋಬೇಕು, ರೀಕಾಲ್. ಇನ್ನು ಮೂರನೇ ಸೂತ್ರ ಏನು ಅಂದರೆ ರಿವಿಷನ್. ರಿವಿಷನ್ ನೋಡಿ ಸ್ನೇಹಿತರೆ, ಯಾವುದೇ ಒಂದು ಎಕ್ಸಾಮಲ್ಲಿ ನೀವು ಸಕ್ಸಸ್ಸನ್ನು ಕಾಣಬೇಕಂದ್ರೆ ತ್ರೀ ಆರ್ ಸೂತ್ರಗಳನ್ನು ಅನುಸರಿಸಬೇಕು. ಒಂದು ಓದಬೇಕು, ರೀಡಿಂಗ್, ರಿಕಾಲ್ ಪುನರಾವರ್ತನೆ, ರಿವಿಷನ್. ಓದಬೇಕು, ಓದಿದ್ದನ್ನು ಪುನರಾವರ್ತನೆ ಮಾಡ್ಕೋಬೇಕು. ಓದಿದ ನಂತರ ಸಾಯಂಕಾಲ ಅಥವಾ ಮಲಗಬೇಕಾದ್ರೆ ಇನ್ನು ಆ ವಾರ ಪೂರ್ತಿ ಓದಿರ್ತಕ್ಕಂಥದ್ದನ್ನ ರಿವಿಷನ್ ಮಾಡಬೇಕು. ಒಂದು ವಾರ ಟಾರ್ಗೆಟ್ ಇಟ್ಕೊಂಡು ರಿವಿಷನ್ ಮಾಡಿ, ಹದಿನೈದು ದಿನ ಇಟ್ಕೊಂಡು ರಿವಿಷನ್ ಮಾಡಿ, ಒಂದು ತಿಂಗಳ ಇಟ್ಕೊಂಡು ನೀವು ರಿವಿಷನನ್ನು ಮಾಡಿ. ಆಗ ಏನಾಗುತ್ತೆ ನಿಮಗೆ, ಏನಾಗುತ್ತೆ ನಿಮ್ಮ ಒಂದು ಎಕ್ಸಾಮನ್ನು ಈಸಿಯಾಗಿ ಕ್ಲಿಯರ್ ಮಾಡೋ ಒಂದು ಹಾದಿಯಲ್ಲಿ ಸಕ್ಸಸ್ಸನ್ನು ಕಾಣ್ಬೋದಾಗಿದೆ ಸ್ನೇಹಿತರೆ. ಇನ್ನು previous year question paper very very important ಆಗುತ್ತೆ. ಹಳೆಯ ಹಿಂದಿನ ವರ್ಷದ ನಡೆದಿರ್ತಕ್ಕಂಥ ಕ್ವಶನ್ ಪೇಪರ್ಗಳನ್ನು ಒಂದು ಬಿಡಿಸುವಂತಹ ಪ್ರಯತ್ನ ಮಾಡಿ. ಹಾಗಾಗಿ ಬಿಡಿಸೋದ್ರಿಂದ ಏನಾಗುತ್ತೆ, ಈ ಹಿಂದಿನ ವರ್ಷಗಳಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳಿದ್ದಾರೆ ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಹಾಗಾಗಿ ನಾನೇನು ಹೇಳ್ತೀನಿ ಅನ್ನೋದ್ರೆ, ಇಲ್ಲಿವರೆಗೆ ನಡೆದಿರ್ತಕ್ಕಂಥ ಟಿ ಇ ಟಿ ಎಕ್ಸಾಮ್ಗಳ ಎಲ್ಲ ಪೇಪರ್ಗಳನ್ನು ಬಿಡಿಸೋದ್ರಿಂದ ನಿಮಗೆ ಅತಿ ಹೆಚ್ಚು ಅಂಕಗಳನ್ನು ಗಳಿಸೋಕ್ಕೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇನ್ನು ಈಗ ನಿಮಗೆ ಒನ್ ಟ್ವೆಂಟಿ ಪ್ಲಸ್ ಒನ್ ಟ್ವೆಂಟಿಯಿಂದ ಒಂದು ನೂರ ಮೂವತ್ತು ಅಂಕಗಳವರೆಗೂ ಕೂಡ ನೀವು ಅಂಕಗಳನ್ನು ಗಳಿಸ್ಬೋದಾಗಿದೆ. ಈ ಒಂದು ಅಂಕಗಳನ್ನು ಗಳಿಸೋಕ್ಕೆ ನಿಮಗೆ ಟೆಸ್ಟ್ ಸೀರೀಸ್ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಟೆಸ್ಟ್ ಸೀರೀಸಿಂದ ನಿಮಗೆ ನಿಮ್ಮ ಓದಿರ್ತಕ್ಕಂಥ ಒಂದು ಜ್ಞಾನ ಎಷ್ಟಿದೆ, ಎಷ್ಟು ಓದಿದರೆ ಅನ್ನೋದು ತಿಳಿಯುತ್ತೆ. ಜೊತೆಗೆ ನಿಮಗೆ ನಿಮ್ಮ ಮುಂಬರುವಂತಹ ಮುಖ್ಯ ಒಂದು ಎಕ್ಸಾಮ್ ಬರೀತಿರಲ್ಲ, ಮೇನ್ ಎಕ್ಸಾಮಲ್ಲಿ ಮಾಡುವಂತಹ ಮಿಸ್ಟೇಕ್ಗಳನ್ನು ಟೆಸ್ಟ್ ಸೀರೀಸಲ್ಲೇ ಮಾಡ್ತೀರಿ. ಹಾಗಾಗಿ ನಾನೇನು ಹೇಳ್ತೇನೆ ಅಂದರೆ, ಯಾವುದಾದ್ರೂ ಒಂದು ಬೆಸ್ಟ್ ಇನ್ಸ್ಟಿಟ್ಯೂಷನ್ನಲ್ಲಿ ಒಂದು ಟೆಸ್ಟ್ ಸೀರೀಸನ್ನು ತೆಗೆದುಕೊಳ್ಳಿ. ಇದು ಸುಮಾರು ಒಂದು ಒಂದು ಸಾವಿರ ಐದುನೂರು ರೂಪಾಯಿ ಇರುತ್ತೆ. ಹಾಗಾಗಿ ತೆಗೆದುಕೊಳ್ಳಿ. ಇದು ನಿಮ್ಮ ಒಂದು ಮೊದಲ ಪ್ರಯತ್ನದಲ್ಲಿ ಅತಿ ಹೆಚ್ಚು ಅಂಕಗಳಿಕೆ ಮೂಲಕ TET ಎಕ್ಸಾಮನ್ನು ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, ಇದು ಒಟ್ಟಾರೆಯಾಗಿ ಮೊದಲ ಪ್ರಯತ್ನದಲ್ಲಿ K SET K T Karnataka T E T ಎಕ್ಸಾಮನ್ನು ಹೇಗೆ ಕ್ಲಿಯರ್ ಮಾಡಬೇಕು ಎನ್ನುವಂತಹ ಒಂದು ಸ್ಟ್ರಾಟಜಿಗಳನ್ನು, ಟಿಪ್ಸ್ಗಳನ್ನು ನಾನು ನಿಮಗೆ ಹೇಳಿದ್ದೇನೆ. ಈಗ ಇನ್ನೊಂದು ವಿಶೇಷವಾದಂಥ ಅನೌನ್ಸ್ಮೆಂಟ್ ಇದೆ. ಟಿ ಇ ಟಿ ಆನ್ಲೈನ್ ಕೋರ್ಸನ್ನು ನಾನೇ ಆರಂಭ ಮಾಡುವಂತಹ ಭಾಳ ದಿನಗಳ ಕನಸಿತ್ತು. ಈಗ ಸ್ವಲ್ಪ ಸಮಯಾವಕಾಶ ಸಿಕ್ಕಿದೆ. ನಾನು ಈಗ ನಿಮಗೆ ಟಿ ಇ ಟಿ ಆನ್ಲೈನ್ ಕೋರ್ಸನ್ನು ಮಾಡ್ತಾ ಇದ್ದೇನೆ. ಏನು ಈ ಒಂದು ಪ್ರೋಗ್ರಾಮಲ್ಲಿ ಇರಲಿದೆ ಅನ್ನೋದಾದರೆ ಸ್ನೇಹಿತರೆ, ಸೈಕಾಲಜಿ ಅಂತ ಏನು ಕರಿತೀವಲ್ಲ, ಶೈಕ್ಷಣಿಕ ಮನೋವಿಜ್ಞಾನ. ಶೈಕ್ಷಣಿಕ ಮನೋವಿಜ್ಞಾನ ತುಂಬ ಸ್ವಲ್ಪ ಸ ಕಲಾ ಮತ್ತು ಬೇರೆ ಮ್ಯಾಥ್ಸ್ ಸೈನ್ಸ್ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಥವಾ ಎಲ್ಲ ವಿದ್ಯಾರ್ಥಿಗಳು ಏನಾಗುತ್ತೆ, ಮ್ಯಾಕ್ಸಿಮಮ್ ವಿದ್ಯಾರ್ಥಿಗಳಿಗೆ ಈ ಒಂದು ವಿಷಯ ತುಂಬ ಸ್ವಲ್ಪ ಕಬ್ಬಿಣದ ಕಡಲೆಯಾಗಿ ಪರಿಣಮಿಸುತ್ತೆ. ಇಲ್ಲಿ ಸ್ವಲ್ಪ ಪ್ರಶ್ನೆಗಳು ಸ್ವಲ್ಪ ವಿಭಿನ್ನವಾಗಿ ಮತ್ತು ವಿಶ್ಲೇಷಣಾತ್ಮಕವಾಗಿ ಬರುತ್ತೆ. ಹಾಗಾಗಿ ನಾನು ಈ ಒಂದು ಶೈಕ್ಷಣಿಕ ಒಂದು ಮನೋವಿಜ್ಞಾನದ ತರಗತಿಗಳನ್ನು ನಿಮಗೆ ಕಂಪ್ಲೀಟಾಗಿ ಮಾಡಿಕೊಡ್ತೀನಿ ಈ ಕೋರ್ಸ್ನಲ್ಲಿ. ಜೊತೆಗೆ ಇಲ್ಲಿವರೆಗೆ ನಡೆದಿರತಕ್ಕಂಥ ಟಿ ಇ ಟಿ ಏನು ಪ್ರಶ್ನೆ ಪತ್ರಿಕೆಗಳಿದಾವಲ್ಲ, ಅವುಗಳನ್ನು ತ್ರೀ ಸಿಕ್ಸ್ಟಿ ಡಿಗ್ರಿ ಆ್ಯಂಗಲ್ನಲ್ಲಿ ನಾನು ಡಿಕೋಡಿಂಗ್ ಮಾಡಿಕೊಡ್ತೇನೆ. ಈ ಎರಡು ಕೋರ್ಸು, ಈ ಶೈಕ್ಷಣಿಕ ಮನೋವಿಜ್ಞಾನ ಪ್ಲಸ್ ಹಳೆ ವರ್ಷದ ಡಿಕೋಡ್ ಕ್ವಶನ್ ಪೇಪರ್ಗಳ ಡಿಕೋಡಿಂಗ್ ಕ್ಲಾಸನ್ನು ಹದಿನೈದು ನೂರು ರೂಪಾಯಿ ಇದೆ ಇದು ಪ್ರೈಸು. ಇದು ನಾನು ಕೇವಲ ಒನ್ ತೌಸಂಡ್ ರುಪೀಸ್ಗೆ ನಿಮಗೆ ಮಾಡಿಕೊಡ್ತೀನಿ. ಇದು ಕನ್ನಡ ಮಾಧ್ಯಮದಲ್ಲಿ, ಗ್ರಾಮೀಣ ಮತ್ತು ಕನ್ನಡ ಮಾಧ್ಯಮದಲ್ಲಿ ಓದಿರತಕ್ಕ ಓದುವಂತಹ ಒಂದು ಅಭ್ಯರ್ಥಿಗಳ ಒಂದು ಹಿತದೃಷ್ಟಿಯನ್ನು ಇಟ್ಕೊಂಡ್ಬಿಟ್ಟು ನಾನು ಈ ಕೋರ್ಸನ್ನು ಆರಂಭ ಮಾಡಿದ್ದೀನಿ. ಯಾರೆಲ್ಲ ಇಂಟ್ರೆಸ್ಟ್ ಇದೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ಕಾಂಟ್ಯಾಕ್ಟ್ ನಂಬರ್ ಹೀಗಿದೆ, nine five three eight double five nine five one four ಅಂತಕ್ಕಂಥ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನೀವು ನನ್ನ ಈ ಮಾಹಿತಿ ಈ ಒಂದು ಕೋರ್ಸ್ನ ಮಾಹಿತಿಯನ್ನು ಪಡೆದುಕೊಳ್ಳಿ ಸ್ನೇಹಿತರೆ. ಸ್ನೇಹಿತರೆ, ನೀವು ಮೊದಲ ಪ್ರಯತ್ನದಲ್ಲೇ ಒಂದು TET ಎಕ್ಸಾಮನ್ನು ಕ್ಲಿಯರ್ ಮಾಡಬೇಕು ಮಾಡಬೇಕು ಅಂತಂದರೆ ನೀವು ಹಳೆಯ ವರ್ಷದ ಹಳೆಯ ಒಂದು ಟಿ ಇ ಟಿಯ ಪ್ರಶ್ನೆ ಪತ್ರಿಕೆಗಳು ಜೊತೆಗೆ ಈ ಸೈಕಾಲಜಿ ವಿಷಯದಲ್ಲಿ ಎಷ್ಟು ಅಂಕಗಳನ್ನು ಗಳಿಸ್ತೀರಿ ಅನ್ನೋದರ ಆಧಾರದ ಮೇಲೆ ನಿಮ್ಮ ಒಂದು ಫಲಿತಾಂಶ ನಿರ್ಧಾರ ಆಗುತ್ತೆ. ಹಾಗಾಗಿ ಈ ಕೋರ್ಸಿಗೆ ಜಾಯಿನ್ ಆಗಿ ನಿಮಗೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಇಲ್ಲಿ ನಿಮಗೆ ಸೋರ್ಸ್ ಸಿಗುತ್ತೆ, ಜೊತೆಗೆ ಕಂಪ್ಲೀಟಾಗಿ ಕನ್ನಡ ಮಾಧ್ಯಮದಲ್ಲಿ ನಾನೇ ಕ್ಲಾಸ್ಗಳನ್ನು ಮಾಡ್ತಾ ಹೋಗ್ತೀನಿ. ಜೊತೆಗೆ ಈ ಕ್ವಶನ್ ಪೇಪರ್ ಡಿಕೋಡಿಂಗ್ ಇದೆಯಲ್ಲ, ತುಂಬ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಸ್ನೇಹಿತರೆ. ನಿಮಗೆ ಹೆಲ್ಪ್ ಆಗೋದ್ರಿಂದ ಈ ಒಂದು ಕೋರ್ಸ್ಗೆ ಜಾಯ್ನ್ ಆಗಿಬಿಟ್ಟು ಮೊದಲ ಪ್ರಯತ್ನದಲ್ಲೇ ಸಕ್ಸಸ್ಸನ್ನು ಪಡ್ಕೊಳ್ರಿ ಅಂತ ಹೇಳ್ತಾ ಇದು ಇವತ್ತಿನ ಒಂದು ತರಗತಿ ಆಗಿತ್ತು ಸ್ನೇಹಿತರೆ. I hopefully ಈ ಕ್ಲಾಸ್ ತುಂಬ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಭಾವಿಸ್ತಾ ಸ್ನೇಹಿತರೆ, ನಾನು ನಿಮಗೆ ಟಿ ಇ ಟಿ ಏನು ನಲವತ್ತು ದಿನ ಇದೆಯಲ್ಲ ಮಾರ್ಗದರ್ಶನ ನೀಡುವಂತಹ ಒಂದು ಪ್ರಯತ್ನ ಮಾಡ್ತೀನಿ. ಹಾಗಾಗಿ ಈ ಒಂದು ವಿಡಿಯೋದ ಕೆಳಗೆ ನಾನು ಒಂದು ಟಿ ಇ ಟಿ ಕನ್ನಡ ಮಾಧ್ಯಮದ ಅಭ್ಯರ್ಥಿಗಳಿಗಾಗಿ ಒಂದು ಟೆಲಿಗ್ರಾಮ್ ಚಾನಲನ್ನು ಕ್ರಿಯೇಟ್ ಮಾಡಿರ್ತೀನಿ. ಅದರ ಒಂದು ಲಿಂಕನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರ್ತೀನಿ. ಯಾರೆಲ್ಲ ಒಂದು ಆಸಕ್ತಿ ಇದೆಯೋ ಮಾಹಿತಿಯನ್ನು ಈ ಒಂದು ಎಕ್ಸಾಮ್ ಪ್ರಿಪೇರ್ ಮಾಡ್ತಿದ್ರೋ ಆ ಗ್ರೂಪಿಗೆ ನೀವು ಆ್ಯಡ್ ಆಗಿಬಿಟ್ಟು, ಆ್ಯಡ್ ಆಗೋದ್ರಿಂದ ನಿಮಗೇನಾಗುತ್ತೆ, ಅಲ್ಲಿ ರಿಸೋರ್ಸ್ ಸಿಗುತ್ತೆ, ತರಗತಿಗಳ ಲಿಂಕ್ ಸಿಗುತ್ತೆ. ಕೋರ್ಸಿಗೆ ಜಾಯ್ನ್ ಆದವರಿಗೆಲ್ಲ ಕೂಡ ಈ ಕ್ವಶನ್ ಪೇಪರ್ ಡಿಕೋಡಿಂಗು ಮತ್ತು ಕ್ಲಾಸ್ಗಳ ಒಂದು ಲಿಂಕ್ ಸಿಗ್ತಾ ಹೋಗುತ್ತೆ. ಹಾಗಾಗಿ ಆ ಒಂದು ಜ ಲಿಂಕಿಗೆ ಆ ಗ್ರೂಪಿಗೆ ಜಾಯ್ನ್ ಆಗಿಬಿಟ್ಟು ಇದರ ಒಂದು ಸದುಪಯೋಗವನ್ನು ಪಡ್ಕೊಳ್ರಿ ಅಂತ ಹೇಳ್ತಾ ಸ್ನೇಹಿತರೆ, ಇದು ಇವತ್ತಿನ ಒಂದು ತರಗತಿಯಾಗಿತ್ತು. ನಿಮ್ಗೆಲ್ರಿಗೂ ಕೂಡ ಹೆಲ್ಪ್ಫುಲ್ ಆಗಿದೆ. ಜೊತೆಗೆ ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಕೆ ಯಾರು K T E T Karnataka teacher eligibility test ಎಕ್ಸಾಮ್ಗೆ ಪ್ರಿಪೇರ್ ನಡೆಸ್ತಾ ಇದ್ದೀರಾ, ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ನಮಸ್ಕಾರಗಳು.